ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
Welcome to ನನ್ನ ಹೊಸ ರೆಸಿಪಿ. ನಾನಿವತ್ತು ಬ್ರೆಡ್ ಪಕೋಡ ಮಾಡ್ತಾಯಿದ್ದೀನಿ. ಮನೇಲೆ ಯಾವುದು ಹಿಟ್ಟು ಬಳಸದೆ ಸಿಂಪಲ್ಲಾಗಿ ಬ್ರೆಡ್ ಪಕೋಡ ಮಾಡೋಣ. ಸಂಜೆ ಈ ಒಂದು ವಾತಾವರಣಕ್ಕೆ ಚಳಿ ಚಳಿ, ನನಗೆ ಈ ನವರಾತ್ರಿ ಸ್ಟಾರ್ಟ್ ಆಗ ಬೆಳಗ್ಗೆ 4 ಗಂಟೆಗೆ ಎದ್ದೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಚಳಿ ಇದೆ. ಆದರೂ ಎದ್ದು ನಾನು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಅದು ಬಿಡಿ, ಓಕೆ. ಸಿಂಪಲ್ಲಾಗಿ ಮನೇಲಿ ಬ್ರೆಡ್ ಪಕೋಡ ಮಾಡೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ. ಆ್ಯಂಡ್ ಸ್ಟಾರ್ಟ್ ಮಾಡೋಣ. ಈ ಒಂದು ವಾತಾವರಣಕ್ಕೆ ಮಾಡಿಕೊಂಡು ಮನೇಲಿ ತಿನ್ಬೋದು ನೀವು ಆರಾಮಾಗಿ. Simple and easy recipe. Let's get started. And ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you so much. Start ಮಾಡೋಣ. ಒಂದು 10 ನಿಮಿಷದಲ್ಲಿ ಮಾಡ್ಕೋಬೋದು ಈಸಿಯಾಗಿ. 4 ಸ್ಲೈಸ್ ಬ್ರೆಡ್ ತೊಗೊಂಡಿದ್ದೀನಿ.
ಬೇಕಾಗಿರುವ ಪದಾರ್ಥಗಳು.
ಒಂದು ಈರುಳ್ಳಿ, ಒಂದು ಕ್ಯಾಪ್ಸಿಕಮ್, ಒಂದು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು is the main guys, please ನೆನ್ಪಿಟ್ಕೊಳ್ಳಿ. ಆ್ಯಂಡ್ ಅದೊಂದು ಟೇಸ್ಟ್ ಆ್ಯಂಡ್ ಫ್ಲೇವರ್ ಕೊಡುತ್ತೆ. 4 ಎಸಳು ಬೆಳ್ಳುಳ್ಳಿ, ಒಂದು ಚೂರು ಶುಂಠಿ.
ಮೊದಲಿಗೆ ಬ್ರೆಡ್ನ 4 ಭಾಗ ಮಾಡಿಕೊಂಡು ಅದನ್ನು ಕ್ಯೂಬ್ಸಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಅಥವಾ ಒಂದು ಬಟ್ಲಲ್ಲಿ ಹಾಕಿ ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಶುಂಠಿ, ಬೆಳ್ಳುಳ್ಳಿ, ಹಾಗೆ ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಜೊತೆಗೆ ನಾನು ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಇದೆಲ್ಲ ಕಟ್ ಮಾಡ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಜೊತೆಗೆ ಚಿಟಿಕೆ ಅರಿಶಿನ, ಚೂರು ಕೊತ್ತಂಬರಿ ಕಾಳಿನ ಪುಡಿ ಅಂದರೆ ಕೋರಿಯಾಂಡರ್ ಪೌಡರ್, ಅದಾದಮೇಲೆ 1.5 ಸ್ಪೂನ್ ಖಾರದ ಪುಡಿ ಜೊತೆಗೆ ಗರಂ ಮಸಾಲ ಹಾಕಿ ಕಲಿಸ್ಕೋಬೇಕಾಗುತ್ತೆ. ಮೊದಲಿಗೆ ನೀರಿಲ್ಲದೆ ಕಲಿಸ್ಕೊಳ್ಳಿ, ಆಮೇಲೆ ನಿಮಗೆ ಅಳತೆ ತಕ್ಕಂಗೆ ಅದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕಿ ಕಲಿಸ್ಕೊಳ್ತಾ ಹೋಗಿ. ಈ ರೀತಿ ನಮಗೆ ಬ್ರೆಡ್ ಪಕೋಡ ಮಾಡೋಕ್ಕೆ ಹಿಟ್ಟು ರೆಡಿ ಆಗುತ್ತೆ. ಒಂದು ಬಾಣಲೆಲಿ ಎಣ್ಣೆ ಇಟ್ಬಿಟ್ಟು ನಾವು ಸೇಮ್ ಯಾವ ರೀತಿ ಅಂದರೆ ಈರುಳ್ಳಿ ಪಕೋಡ ಕರಿತೀವಲ್ವ, ಉಂಡೆ ಉಂಡೆ ಮಾಡಿ ಆದರೂ ನೀವು ಕರಿಬೋದು ಅಥವಾ ಬಿಡಿ ಬಿಡಿಯಾಗಿ ಕೂಡ ಹಾಕಿ ಕರಿಬೋದು.
ಉಳ್ಳಾಗಡ್ಡಿ ಹೆಚ್ಚಿಕೊಂಡೇ ಇಲ್ಲ ನೀನು.
ಸಂಜೆ ಮಳೆಯಲ್ಲಿ ಚಳೀಲಿ ಬಿಸಿ ಬಿಸಿ ಕಾಫಿ ಜೊತೆ ಈ ಒಂದು ಬ್ರೆಡ್ ಬೋಂಡನ ತಿಂತಾಯಿದ್ರೆ ನೀವೇ ಯೋಚನೆ ಮಾಡಿ ಹೇಗಿರುತ್ತೆ ಅಂತ. ಆ್ಯಂಡ್ ನೋಡಿಬಿಟ್ಟು ನಿಮಗೆ ಟ್ರೈ ಮಾಡಬೇಕು ಅಂತ ಯಾರಿಗ ಅನಿಸ್ತಾ ಇಲ್ವಾ? ಅನಿಸಿದರೆ ಪ್ಲೀಸ್ ಟ್ರೈ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.
ಡನ್.
ಫುಲ್ ಕ್ರಿಸ್ಪಿಯಾಗಿ ಹಾಗೆ ಸ್ಮೂತಾಗಿ ತುಂಬ ರುಚಿಕರವಾಗಿ ಬರುತ್ತೆ.
ಸೌಂಡ್ ಕೇಳಿಸ್ಕೊಳ್ಳಿ, Crispy.
ನಮ್ಮಮ್ಮನ ರಿಯಾಕ್ಷನ್. ನಿಜ ಹೇಳ ಮಮ್ಮಿ, ನೀನು ಸುಮ್ಮನೆ ಅಲ್ಲಿ ಕಮೆಂಟ್ ಮಾಡ್ತಾರೆ, ಏನಿದ್ರು ಚೆನ್ನಾಗಿ ಅಂತ ಹೇಳ್ತಾರೆ ಅಂತ ಅಂದು.
ಚೆನ್ನಾಗಾಯ್ತು. ಶುಂಠಿ, ಕೊತ್ತಂಬರಿ, ಕರಿಬೇವು ಎಲ್ಲ ಘಮ ಘಮ ಅಂತ.
ಹಾಂ, ಅದು ಅದೇನಾ? ಏ Thank you mummy.
Super.
Full crispy ಆಗಿದೆ ಆಯಿತಾ. ಈ ಒಂದು ರೆಸಿಪಿ ನಂಗೆ ಹೇಳಿದ್ದು ನನ್ನ ಫ್ರೆಂಡ್. Thank you friend. ತುಂಬ ಚೆನ್ನಾಗಿದೆ. ನೋಡಿ, ಕೆಚಪ್ ಜೊತೆ ಆ್ಯಕ್ಚುಲಿ ಬೆಸ್ಟ್ ಇದೆ. ಆ ಶುಂಠಿ ಫ್ಲೇವರು, ಕೊತ್ತಂಬರಿ ಫ್ಲೇವರು, ಬೆಳ್ಳುಳ್ಳಿ ಫ್ಲೇವರು ಸಕ್ಕತ್ತಾಗಿದೆ. ನಿಜ ರೆಕಮೆಂಡ್ ಮಾಡ್ತೀನಿ, ಪ್ಲೀಸ್ ಮನೇಲಿ ಟ್ರೈ ಮಾಡಿ. ಮಕ್ಳಿಗೆ ಫುಲ್ ಇಷ್ಟ ಆಗುತ್ತೆ ಮನೇಲಿ, ಆ್ಯಂಡ್ ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ನನಗಂತೂ ನಿಜ ಇಷ್ಟ ಆಯಿತು. ಕೆಚಪ್ ಜೊತೆ ತುಂಬ ಚೆನ್ನಾಗಿದೆ. ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಶುಂಠಿ ಹಾಕೋದು ಮಾತ್ರ ಮರಿಬೇಡಿ, ಅದೇ ಫ್ಲೇವರ್ ಕೊಡೋದು. ಟ್ರೈ ಮಾಡಿ. And thank you friend for recipe. Please try ಮಾಡಿ, ಮನೇಲಿ ಟ್ರೈ ಮಾಡಿ ತಿನ್ನಿ, ಮನೇಲಿ ಎಲ್ರಿಗೂ ತಿನ್ನಿಸಿ. ಆ್ಯಂಡ್ ಇಷ್ಟೇ ಈಸಿ ಆ್ಯಂಡ್ ಒಂದು ಕ್ವಿಕ್ ರೆಸಿಪಿ ಅಂತಲೇ ಹೇಳ್ಬೋದು. ವಿಡಿಯೋ ಈಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ರೆಸಿಪಿ ಜೊತೆ ಆ್ಯಂಡ್ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Until then, bye.